ಗಬ್ಬ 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 ತಿಂತದೆ.
ಹ್ಮ್ ಅದು ದೂರ ದೂರ ಯಾಕೆ ಹಾಕುದು ಅಂತ ಹೇಳಿದರೆ ಅದು ರಿಂಕು ಅದನ್ನೆಲ್ಲ ಕಚ್ಚಿಕೊಳ್ತದೆ, ಅದು ಭಾರಿ ಕಚ್ಚಿಕೊಳ್ತದೆ. ಚಿಕ್ಕ ಮರಿಗಳ ಹಾಗೆ ಅಲ್ಲ, ಅದರ ಕೈಯಲ್ಲೆಲ್ಲ ಇದು ಮಾಡ್ತದೆ. ಹಾಗೆ ದೂರ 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 ಹಾಕುದು ತಿನ್ನಲಿಕ್ಕೆ. ಕ್ಯಾಟ್ ಬಿಸ್ಕೆಟ್ ಹಾಕೋದು, ಸ್ವಲ್ಪ ಹಾಕೋದು, ಅಂದರೆ ಊಟ ಹಾಕಿ ಸಪ್ರೇಟ್ ಹಾಕೋದು, ಮತ್ತು ಕ್ಯಾಟ್ ಬಿಸ್ಕೆಟ್ ಹಾಕೋದು. ಇದು ಕರಿಮೆಣಸು ತೆಗೆದ್ರೆ ಉಂಟಲ್ಲ, ಅದು ಒಣಗಿಸಿ ಇದು ಇದನ್ನು ತೆಗಿಲಿಕ್ಕೇ ಕಷ್ಟ ನೋಡಿ. ಇದನ್ನು ಇನ್ನು ಒಂದೊಂದು ಇದು ತೆಗೆದ್ರೂ ಬೇಗ ಹೋಗುದಿಲ್ಲ, ಒಂದೊಂದನ್ನು ಇನ್ನು ತೆಗಿಬೇಕು ಹೀಗೆ. ನೀವು ನೋಡಿದ್ರಲ್ಲ, ಅದು ಅದು ತೆಗಿಲಿಕ್ಕುಂಟು. ಇದನ್ನೆಲ್ಲ ತೆಗೆದು ಆ ಕಸ ಉಂಟಲ್ಲ, ಉದ್ದದ್ದು ಕಸ, ಅದು ಸೈಡಲ್ಲಿ ಇಟ್ಟದ್ದು, ಅದೊಂದು ಬಿಸಾಡುವ ಕ್ರಮ ಎಲ್ಲ ಉಂಟು. ಅದು ನಿಮ್ಗೆ ಹೇಳಿಕುಂಟು, ಹೆಚ್ಚಿನವರಿಗೆ ನಮ್ಮ ಆಚೆಯವರಿಗೆ ಎಲ್ರಿಗೂ ಗೊತ್ತುಂಟು. ಆ ನಿಮ್ಗೆ ಗೊತ್ತಿಲ್ಲ ನೋಡಿ, ಕೆಲವರು ಗೊತ್ತಿರ್ಲಿಕ್ಕಿಲ್ಲ, ಅಂತವರಿಗೆ ಅಂತಲೇ ಹೇಳುವ ಹಾಗೆ. ಕೈಯೆಲ್ಲ ಉಂಟಲ್ಲ ಕಪ್ಪು ಕಪ್ಪಾಗ್ತದೆ ಅದನ್ನೆಲ್ಲ ತೆಗೆದ್ರೆ. ಮತ್ತೆ ನೀವು ಅನ್ಕೊಳ್ಬೋದು ಈ ಕಸವನ್ನು ಎಂತಕ್ಕೆಲ್ಲ ಬಿಸಾಡ್ಬೋದಲ್ಲ ಅಂತೇಳಿ. ನಮ್ಗೆ ಲಾಸ್ ಆಗುದಿಲ್ವ ಅದನ್ನು ಬಿಸಾಡಿದ್ರೆ? ಅದ್ರಲ್ಲಿ ಒಂದು ಎಷ್ಟು ಕಾಲ್ ಕೆಜಿ ಅಷ್ಟು ಸಿಗ್ಬೋದು, ಕಾಲ್ ಕೆಜಿ ಅಷ್ಟು ಸಿಗ್ಬೋದಾ?
ಎಂತೆಲ್ಲ ಬಿತ್ತು. ಇದು ಕಸವ ಏನು ಇದ ಇದು ಇಲ್ಲ, ಇದು ತುಂಬ ಉಂಟು.
ಹಾ ಎಲ್ಲ ಇದರಲ್ಲಿ ತುಂಬಾ ಅಂದ್ರೆ ಅದು ಚಿಕ್ಕ ಚಿಕ್ಕ ಸೇರಿ ಸೇರಿ, ಆ ಈಗ ನೋಡಿ ಎಂತ ಹೇಳೋದು, ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ ಹೇಳ್ತಾರಲ್ಲ, ಅದೇ ರೀತಿ ಇದು ಕೂಡ. ಇದು ಕರಿಮೆಣಸು ಒಂದೊಂದು ತೆಗೆದ್ರೆ ಒಂದಿಷ್ಟು ರಾಶಿ ಸಿಗ್ತದೆ, ಅದ್ರಲ್ಲಿ ತುಂಬಾ ಉಂಟು. ಹಾಗೆ ಇದನ್ನೆಲ್ಲ ಈಗ ಕ್ಲೀನ್ ಮಾಡಿ ನಿಮ್ಗೆ ಕ್ರಮವನ್ನೆಲ್ಲ ಹೇಳುವ.
ಅದು ತೆಗ್ದು ಆಗ್ಬೇಷ್ಟೇ ಇನ್ನು.
ಹ್ಮ್ ಇನ್ನು ಎಲ್ಲ ತೆಗಿಬೇಕು ನೋಡಿ, ಅದೊಂದೊಂದು ಉಂಟಲ್ಲ ಅದನ್ನೆಲ್ಲ ತೆಗಿಯುವ.
ನೋಡಿ, ಈ ರೀತಿ ಒಂದೊಂದನ್ನೇ ತೆಗಿಬೇಕು. ಇದಾದ್ರೆ ಗೋಣಿ
ಲಾಸ್ಟಿಗೆ ಇದನ್ನು ತೆಗಿಲಿಕ್ಕೇನೆ ಭಾರಿ ಕಷ್ಟ.
ಹೊಡೆದ್ರೆ ಕೂಡ ಹೋಗುದಿಲ್ಲ ಅದು. ನೋಡಿ, ತೆಗ್ದಾಯ್ತು ನೋಡಿ. ಮತ್ತೆ ನಮ್ಮ ಆಚೆ ಮನೆಯವರು ಉಂಟಲ್ಲ, ಇದನ್ನು ಇದನ್ನು ತೆಗ್ದಿಟ್ಟಿದ್ದಾರೆ, ಚಂದ ಒಣಗಿಸಿ ತೆಗ್ದಿಟ್ಟಿದ್ದಾರೆ.
ಅಜ್ಜಿಯೊಬ್ರು
ಹಾಂ, ಅಜ್ಜಿ ತೆಗ್ದಿಟ್ಟಿದ್ದಾರೆ, ಆಚೆ ಮನೆ ಅಜ್ಜಿ ತೆಗ್ದಿಟ್ಟಿದ್ದಾರೆ ಎಲ್ಲವನ್ನು ಸಹ ಕೂಡ. ಇದು ಒಣಗಿಸಿ ಇದು ಮಾಡಲಿಕ್ಕೆ ನಾವು ಮಲಗ್ತೇವಲ್ಲ, ಬೆಡ್ ಬೆಡ್ ಮಾಡಲಿಕ್ಕೆ ಇದು ಹತ್ತಿದೊಂದು ಸಿಗ್ತದೆ, ಅದರ ಬದಲು ಇದು ಮಾಡಲಿಕ್ಕೆ ಅಂತ. ಇದು ಇದರಲ್ಲಿ ಮಲಗಿದ್ರೆ ಉಂಟಲ್ಲ, ಇದು ಎಂತ ನೋವು, ಬೆನ್ನು ನೋವು, ಸೊಂಟ ನೋವೆಲ್ಲ ಕಡಿಮೆ ಆಗ್ತದೆ ಅಂತ ಆಚೆ ಮನೆ ಅಜ್ಜಿ ಹೇಳಿದ್ರು ನನಗೆ. ನನಗೆ ಸಹ ಗೊತ್ತಿರಲಿಲ್ಲ.
ಹಾಗೆ ನೋಡಿ, ಇದನ್ನು ಇದು ಒಣಗಿದುಂಟಲ್ಲ, ಆಚೆ ಮನೆ ಅಜ್ಜಿ ಎಲ್ಲ ತುಂಬ ತೆಗೆದಿಟ್ಟಿದ್ದಾರೆ ಅಂತೆ ಅವರಿಗೆ ಬೆಡ್ ಮಾಡಲಿಕ್ಕೆ.
ನಮ್ಮದು
ಆ ಹತ್ತಿಯ ಬದಲು ಇದನ್ನು ಹಾಕಿ ಎಂಥದ್ದು ಎಲ್ಲ ಹಾಕಿ ಬೆಡ್ ಮಾಡುದಂತೆ. ಎಂಥ ಸೊಂಟ ನೋವು ಬೆನ್ನು ನೋವೆಲ್ಲ ಹೋಗ್ತದಂತೆ.
ಹೋಗ್ತದೆ ಅಂತೆ. ಖಾರ ಇಲ್ಲ ಈಗ, ಖಾರ ಉಂಟಿದ್ದು ಒಣಗಿದ ನಂತರ ಇದು ಖಾರ ಇಲ್ಲ, ಖಾರ ಎಲ್ಲ ಹೋಗ್ತದೆ.
ಹ್ಮ್ ನೋಡಿ ಈಗ ರೆಡಿ ಆಯಿತು ಎಂಥದ್ದು ಕರಿಮೆಣಸಿನ ಇದು ಅದರ ಕಸ. ಅದರ ಕ್ರಮವನ್ನು ನಿಮ್ಗೆ ಈಗ ಹೇಳುವ. ರೋಡಿಗೆ ಹೋಗುವ ಫಸ್ಟಿಗೆ. ಇದು ನೋಡಿ ಈ ರೀತಿ ಒಂದು ರೋಡಿಗೆ ಹಾಕುವ ಕ್ರಮ ಉಂಟು, ಇದು ಎಲ್ಲರಿಗೂ ಗೊತ್ತಿರ್ಬೋದು. ಉದ್ದಕ್ಕೆ ಆಚೆ ಹೋಗುವ. ನೋಡಿದ್ರಲ್ಲ, ಅದೊಂದು ನಮ್ಮ ಆಚೆ ಒಂದು ಕ್ರಮ, ಅದು ಒಂದು ಒಂದು ನಂಬಿಕೆ. ಆ ಕರಿಮೆಣಸಿನ ಕಸವನ್ನೆಲ್ಲ ರೋಡಿಗೆ ಹಾಕಿದರೆ ಮುಂದಿನ ವರ್ಷ ಇನ್ನೂ ಕೂಡ ಜಾಸ್ತಿ ಇದು ಆಗ್ತದಂತೆ, ಎಂತ ಕರಿಮೆಣಸು ಆಗ್ತದಂತೆ ಅಂತ ನಂಬಿಕೆ. ಇದು ನಾವು ವರ್ಷ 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 ಹಾಕ್ತೇವೆ, ಒಂದು ಡಬಲ್ ಎಂತ ಆಗುದಿಲ್ಲ, ಜಾಸ್ತಿ ಎಂತ ಆಗುದಿಲ್ಲ. ಇದು ಇದ್ದ ಬಳ್ಳಿಗಳೆಲ್ಲ ಸಾಯ್ತಾ ಉಂಟಲ್ಲಿ. ಹಾಗೆ ಇಲ್ಲಿ ಅವರಿಗೆಲ್ರಿಗೂ ಗೊತ್ತುಂಟು, ಇಲ್ಲಿ ಯಾರ ಮನೆಯಲ್ಲೆಲ್ಲ ಕರಿಮೆಣಸು ಬೆಳೆಸ್ತಾರೆ ನೋಡಿ, ಎಲ್ಲರ ಮನೆಯಲ್ಲಿ ಕರಿಮೆಣಸಿದ ಕಸ ತೆಗೆದು ರೋಡಿಗೆ ಹಾಕುದು. ಅದು ಈಗಲ್ಲ, ಹಿಂದಿನ ಕಾಲದಿಂದ ಬಂದಂತಹ ಒಂದು ನಂಬಿಕೆ. ಅದಲ್ಲ
ಎಲ್ಲ ನಮ್ಮದು ಎಲ್ಲ ಸತ್ತೋಗಿದೆ.
ಹಾ ಬಳ್ಳಿ ಹೇಳ್ತಾರೆ ಜಾಸ್ತಿ ಆಗ್ತದೆ ಅಂತ ಹೇಳಿ, ಎಂತ ಜಾಸ್ತಿ ಆಗುದು ಅಂತ ಕಾಣುದಿಲ್ಲ, ವರ್ಷಕ್ಕೆ ಎಷ್ಟು ಆಗ್ತದೆ ಅಷ್ಟೇ ಸಿಗುದು. ಹಾಗೆ ಹಾಗೆ ಅದೊಂದು ಕ್ರಮ. ಅದನ್ನೇ ನಾನು ಹಾಗೆ ಹೇಳಿದ್ದು, ಕಸವನ್ನು ಹಾಕುವ ಕ್ರಮ ಎಲ್ಲ ಹಾಗೆ ಉಂಟು ಅಂತ ಹೇಳಿ. ನೋಡಿ ನಮ್ಮ ಬಡ್ಡನ ನೋಡಿ ಅಂತೆ ಹೇಗೆ ಆಗಿದ್ದಾನೆ ನೋಡಿ ಬಡ್ಡ. ನೀವೆಂತ ಈಗ ಮಂಗ ಆದ್ರೆ ಹೇಗೆ, ಬಕ್ರ ಆದ್ರೆ ಹೇಗೆ, ಇದು ಬಡ್ಡ ಅಂತ ಹೇಳಿ. ಇದು ಬಡ್ಡ ಅಲ್ಲ, ಇದು ಬಡ್ಡ ಅಲ್ಲ, ಇದು ಬಡ್ಡಿ. ಇದು ಹೆಣ್ಣು ಬೆಕ್ಕು. ಬಡ್ಡ ಹೋದವರು ಬರಲೇ ಇಲ್ಲ. ಸೇಮ್ ಬಡ್ಡನಾಗಿ, ಬಡ್ಡನ ಪುನರ್ಜನ್ಮ ಅಂತಲೇ ಹೇಳ್ಬೋದು ನೋಡಿ. ನೋಡ್ಲಿಕ್ಕೆ ಅದರ ಶೇಪ್, ಆದ್ರೆ ಮಾತ್ರ ಇದ್ರದ್ದು ಕೂದಲೆಲ್ಲ ಉಂಟಲ್ಲ, ಇದು ಸೇಮ್ ಕೂದಲೆಲ್ಲ ಜಾಸ್ತಿ ಉಂಟು, ಪರ್ಷಿಯನ್ ಕ್ಯಾಟ್ ಉಂಟಲ್ಲ ಆ ರೀತಿ. ನಮ್ಮದು ಇದು ರಿಂಕು ಹೋಯ್ತು, ಬಡ್ಡ ಅದೆಲ್ಲ ಹೋಯ್ತಲ್ಲ. ಹಾಗೆ ಬಡ್ಡ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ದಪ್ಪಾಗಿದ್ದ ಬಡ್ ಬೆಕ್ಕು ನೋಡಿ ಅದು. ಹಾಗೆ ನಾವು ಒಂದು ದಿನ ಅಪ್ಪನಲ್ಲಿ ಹೇಳಿದೆವು, ಎಲ್ಲಾದ್ರೂ ಸ್ಟ್ರೀಟ್ ಕ್ಯಾಟ್ ಎಲ್ಲಾದ್ರೂ ಯಾರಾದ್ರು ಬಿಟ್ಟುಕೊಂಡು ಇದ್ರೆ ಬಿಟ್ಟಿದ್ರೆ ತರ್ಲಿ ಅಂತ ತರ್ಲಿಕ್ಕೆ ಹೇಳಿದ್ದೆವು. ಅಪ್ಪ ಹುಡುಕಿದ್ರು, ಸಿಗ್ಲಿಲ್ಲ, ಎಲ್ಲ ಯಾವ್ದು ಸ್ಟ್ರೀಟ್ ಕ್ಯಾಟ್ ಇದ್ರೆ ಅಂತ ಹೇಳಿ. ಹಾಗೆ ಒಬ್ರು ಹೇಳಿದ್ರಂತೆ ನಮ್ಮ ಮನೆಯಲ್ಲಿ ಬೆಕ್ಕು ಉಂಟು ಅಂತ ಹೇಳಿ. ಹಾಗೆ ಅಪ್ಪನಲ್ಲಿ ತರ್ಲಿಕ್ಕೆ ಹೇಳಿದ್ರು ನೋಡಿ, ಇದು ಈ ಬೆಕ್ಕು ಮತ್ತೆ ಆ ಬ್ಲ್ಯಾಕ್ ಬೆಕ್ಕು ನೋಡಿ. ಆ ನಮಗೆ ಗೊತ್ತೇ ಇಲ್ಲ ಇದು ಬಡ್ಡನ ರೀತಿಯಲ್ಲಿ ಉಂಟು ಅಂತ ಹೇಳಿ, ತರುವಾಗ್ಲೇ ಗೊತ್ತಾದದ್ದು ನೋಡಿ, ಸೇಮ್ ಬಡ್ಡನೆ. ಹಾಗೆ ಇದು ಹೆಣ್ಣು ಬೆಕ್ಕು, ಅದು ಗಂಡು ಬೆಕ್ಕು. ಮತ್ತೆ ಆಚೆದು ನಿಮ್ಗೆ ಗೊತ್ತಿರ್ಬೋದಲ್ಲ ರಿಂಕು, ಅದು ಅವತ್ತು ತಂದದ್ದು ನೋಡಿ. ಅದು ಅವರ ಮನೆಯೆಲ್ಲ ಬೆಕ್ಕುಂಟಲ್ಲ, ಈ ಬೆಕ್ಕು, ಈ ಎರಡು ಬೆಕ್ಕುಗಳು ಆ, ಇದಾಗ್ತದಂತೆ, ಅಂದ್ರೆ ರೋಡಿಗೆಲ್ಲ ಹೋಗ್ತದಂತೆ. ಅದಕ್ಕೆ ರೋಡಿಗೆ ಹೋದ್ರೆ ಮತ್ತೆ ಗಾಡಿ ಅಡಿಗೆ ಬಿದ್ರೆ ಅಂತೇಳಿ ನಮ್ಗೆ ಕೊಟ್ಟದ್ದು. ಹಾಗೆ ಇದು ಎರಡು ಕೂಡ ಒಂದೇ ತಾಯಿಯ ಮಕ್ಕಳು. ಅದಕ್ಕೆ ಇದಕ್ಕೆ ಚಿಂಟು ಅಂತ ಹೆಸರಿಟ್ಟದ್ದು, ಇದಕ್ಕೆ ಬಿಲ್ಲ, ಅದನ್ನು ಗೊತ್ತುಂಟಲ್ಲ ರಿಂಕು. ನೋಡಿ, ನೋಡ್ಲಿಕ್ಕೆ ಸೇಮ್ ಬಡ್ಡನೆಲ್ಲ, ಅದರ ಬೆನ್ನಲ್ಲಿದ್ದ ಇದು ಎರಡು ಡಾಟ್, ಹಾಗೆ ತಲೆಯಲ್ಲಿ.
ನೋಡಿ ಮಸಾಲೆ ಕಡಲೆ, ಡ್ರೈ ಫ್ರೂಟ್ಸ್ ಎಲ್ಲ ತಿನ್ಬೇಕಲ್ಲ, ಇದರೊಳಗೆ ನೆಲಕಡಲೆ ಇರುದು ನೋಡಿ, ಅದಕ್ಕೆ ಮಸಾಲೆ ಕಡಲೆ. ಇದು ಮತ್ತೆ ಜಾಸ್ತಿ ತಿನ್ಬಾರ್ದು. ನೆಲಕಡಲೆ ಜಾಸ್ತಿ ತಿಂದ್ರೆ ಪಿತ್ತ ಅಲ್ಲ, ಪಿತ್ತ ಅಂದ್ರೆ ತಲೆ ತಿರುಗುದೆಲ್ಲ ನಿಮಗೆ ಗೊತ್ತಿರ್ಬೋದು, ಅದಾಗ್ತದೆ.
ಹ್ಞೂ ಪಿತ್ತ
ಲೆಕ್ಕದ ತಿನ್ಬೇಕು.
ನೆಲಕಡಲೆ ಶೇಂಗಾ ಬೀಜ ಅಲ್ಲ, ಶೇಂಗಾ
ಹ್ಮ್ ಹೌದು, ಶೇಂಗಾ. ಹೌದು, ನೀವು ಎಲ್ಲ ನಮ್ಮ ಇಲ್ಲಿಯವರು ಬಿಟ್ಟು ಆಚೆಯವರು ಶೇಂಗಾಕಾಯಿ ಹೌದಾ ಅಂತ, ಶೇಂಗಾಕಾಯಿ, ಶೇಂಗಾ ಬೀಜ ಹಾಗೆ ಉಂಟಲ್ಲ. ಯಾರು ಕೂಡ ಇದನ್ನು ಜಾಸ್ತಿ ತಿನ್ಲಿಕ್ಕೆ ಹೋಗಬೇಡಿ, ತಲೆ ತಿರುಗ್ತದೆ, ಪಿತ್ತ ಸ್ಟಾರ್ಟ್ ಆಗ್ತದೆ. ಮತ್ತೆ ನೀವು ಪುನಃ ಪುಳಿದೆಲ್ಲ ಜ್ಯೂಸ್ ಕುಡಿದು ಜ್ಯೂಸ್ ಮಾಡಿ ಕುಡಿಬೇಕಾದೀತು. ಈಗ ಸದ್ಯಕ್ಕೆ ನಾನು ತಿಂತೇನೆ. ನೋಡಿ ಕರಿಮೆಣಸು ರೆಡಿಯಾಗಿದೆ ಒಣಗಿಸಿ. ಬೇಕಿದ್ದರು ಕೇಳಿದವರಿಗೆ ಆರ್ಡರ್ ಬಂದರೆ ಕೊಡುದು, ಕೆಲವರಿಗೆ ಬೇಕಾಗ್ತದೆ. ಹಾಗೆ ಚಂದ ಒಣಗಿಸಿ ನಮ್ಮ ತೋಟದಲ್ಲಿ ಆದದ್ದನ್ನೇ ಕೊಡುದು ಕೇಳಿದವರಿಗೆ. ಕರಿಮೆಣಸು ಉಂಟಲ್ಲ, ಅಂಗಡಿಗೆಲ್ಲ ಕೊಡುವಾಗ ಅದನ್ನು ಹೀಗೆ ಮಾಡಿ ಕೊಡ್ಲಿಕ್ಕೆ ಉಂಟು. ಮತ್ತೆ ಕಸ ಎಲ್ಲ ತೆಗೆದು ಕೊಡ್ಲಿಕ್ಕೆ ಉಂಟು ಜಾಸ್ತಿ
ಅಲ್ಲ, ಅದು ಸಿಪ್ಪೆ ಅಂತ ಅದು ಇರ್ತದೆ, ಅದೆಲ್ಲ ಹೀಗೆ ಮಾಡಿ ತೆಗೆದು ಕ್ಲೀನ್ ಮಾಡಿ ಕೊಡುವುದು.
ಕೊಡುದು ನೋಡಿ. ಹಾಗೆ ಇದ್ರಲ್ಲಿ ಎಂತ ಹಾಗೆ ಇರುವುದಿಲ್ಲ, ಅಂದ್ರೆ ನಾವೇ ಅದನ್ನು ತೆಗೆಯುವುದಲ್ಲ. ಹಾಗೆ
ಚಿಕ್ಕ ಚಿಕ್ಕದುಂಟು, ಇದನ್ನೆಲ್ಲ ತೆಗಿಲಿಕ್ಕೆ ಉಂಟು ನೋಡಿ.
ಆಗ ತೆಗ್ದೇವಲ್ಲ, ಅದು ಒಣಗ್ಬೇಕಷ್ಟೇ ಇನ್ನು ಕೂಡ. ಅಂದ್ರೆ
ಮತ್ತು ಇದು ಇದು ನೋಡಿ, ನಿಮಗೆ ಬಿಳಿ ಬಿಳಿಯ ಕಾಣ್ತಾ ಉಂಟಲ್ಲ, ಇದು ಇದು ಹಣ್ಣಾದದ್ದು. ಹಣ್ಣಾದ ಸಿಪ್ಪೆ ಹೋದ ಮೇಲೆ ಹೀಗೆ ಆಗುದು. ಬಿಳಿ ಬಿಳಿ ಕಾಣ್ತಾ ಉಂಟಲ್ಲ, ಇದು ಹಣ್ಣಾದ ಮೇಲೆ ಸಿಪ್ಪೆ ಹೋಗ್ತದೆ. ಅದು ಮೇಲಿದು ಈ ಭಾಗದ ಸಿಪ್ಪೆ ಹೋದರೆ ಮತ್ತೆ ಇದು ನೋಡಿ, ಇದು ತೆಗೆದ್ರೆ ಕೂಡ ಹಾಗೆ ಆಗ್ತದೆ ನೋಡಿ ಹೀಗೆ.
ಅಂದ್ರೆ ಇದು ಕಪ್ಪಿದುಂಟಲ್ಲ, ಇದು ಕಪ್ಪಿದ್ದು ಪೆಪ್ಪರ್, ಅದು ಸಿಪ್ಪೆ ಹೋದ್ರೆ ಈ ರೀತಿ ಆಗುದು ಅಷ್ಟೇ ನೋಡಿ.
ಹ್ಞೂ ಅದರ ಸಿಪ್ಪೆ ಹೋದರೆ
ಇದು ಕೂಡ ಮದ್ದಿಗೆಲ್ಲ ಭಾರಿ ಒಳ್ಳೇದು. ಯಾರಿಗೆಲ್ಲ ಇದು ಪೆಪ್ಪರ್ ಪೌಡರ್ ಎಲ್ಲ ಬೇಕಿದ್ರೆ ಈ ರೀತಿಯ ಪ್ಯೂರ್ ಚಂದ ಇದ್ದ ಪೆಪ್ಪರ್ ತಕೊಂಡು ಪೆಪ್ಪರ್ ತಕೊಂಡು ಎಂತ ಮಾಡುದು, ಹುಡಿ ಮಾಡುದು ಅಂದ್ರೆ ಮಿಕ್ಸಿಗೆ.
ಪೆಪ್ಪರ್ ತಕೊಂಡು ಅದನ್ನು ಹುಡಿ ಮಾಡೋದು. ಚಂದ ಒಣಗಿದೆ ಇದು, ಚಂದ ಒಣಗಿದೆ ಇದು.
ಹ್ಮ್ ಇದನ್ನು ಯಾರಾದ್ರೂ ನೀವು ತಕೊಳ್ಳುವಾಗ ಇದನ್ನು ಚಂದ ತೊಳೆದು ಇದು ಒಣಗಿಸಿ ನಿಮ್ಗೆ ಬೇಕಾದಾಗ ಯೂಸ್ ಮಾಡ್ಬೋದು. ಇದ್ರಲ್ಲಿ ಧೂಳಿಲ್ಲ ಆದ್ರೂ ನಾವು ನೋಡಿ, ಧೂಳಿಲ್ಲ ಆದ್ರೂ ನಾವು ಬೇರೆ ಮನೆಯಿಂದ ಬಿಟ್ಟು ಬೇರೆ ವಸ್ತು ತಕೊಳ್ಳುವಾಗ ನೀವು ತೊಳೆದೇ ಇದು ಮಾಡ್ಬೇಕು. ಎಂತ ಹ್ಮ್
ತೊಳೆದು ಒಣಗಲಿಕ್ಕೆ ಹಾಕಿ, ಜಾಸ್ತಿ ಒಣಗುವ ಅಂತ ಇಲ್ಲ, ಒಂದು ದಿವಸ ಒಣಗಿದ್ರೆ ಸಾಕು.
ಸಾಕು.
ಮತ್ತೆ ಪುಡಿ ಮಾಡಿಟ್ಟರೆ ನಮಗೆ ಯಾವಾಗ ಕೂಡ ಯೂಸ್ ಮಾಡಲಿಕ್ಕೆ ಆಗ್ತದೆ.
ಗಿಡವನ್ನೆಲ್ಲ ಈ ರೀತಿ ನೆಟ್ಟಿದ್ದೇವೆ, ಇದಕ್ಕೆ ಹಾಕಿದ್ದೇವೆ ಕ್ರೋಟನ್ ಎಲ್ಲ. ಮತ್ತೆ ಇದು ಹೂ ಕೂಡ ನೋಡಿ ಮೂವತ್ತು ದಿನ ಆಗುವಂಥದ್ದು. ಇದು ಎಲ್ಲ ಸತ್ತಿದೆ ನಮ್ಮ ಮನೆಯದು, ಈಗ ಸ್ವಲ್ಪ ಇರೋದು, ಎಲ್ಲ ಸತ್ತೇ ಹೋಗಿದೆ ನೋಡಿ. ಇದು ನೋಡಿ ಹಳದಿ ಹಳದಿ ಆದದ್ದು
ಬೇರೆ ಬೇರೆ ಕಲರ್ ಇತ್ತು, ಇಲ್ಲ ಅಲ್ಲ, ಎಲ್ಲ ಸತ್ತೋಯ್ತು.
ಸತ್ತಿದೆ. ಹ್ಮ್ ನೋಡಿ ಇದು ಮನಿ ಪ್ಲಾಂಟ್, ಇದು ಮನಿ ಪ್ಲಾಂಟ್ ಕೆಳಗೆ ಹೋಗ್ಬಾರ್ದಂತೆ ನೋಡಿ, ಕೆಳಗೆ ಇಟ್ಟು ಬಂದಿದೆ ಅದು, ಇಲ್ಲಿಟ್ಟು ಬಂದದ್ದು, ಇಲ್ಲದ್ರೆ ಅದ್ರ ಮೇಲೆ ಇದು ಮಾಡ್ಲಿಕ್ಕೆ ಎಂತ ಮೇಲೆ ಸಿಕ್ಕಿಸ್ಲಿಕ್ಕೆ.
ಕಟ್ಟಿಡ್ಲಿಕ್ಕೆ.
ಹ್ಮ್ ಇದನ್ನು ತೆಗಿಲಿಕ್ಕೆ ಉಂಟು ಇಲ್ಲಿ ಮನಿ ಪ್ಲಾಂಟ್ ಇಲ್ಲಿದ್ದು. ಹಾಗೆ ಇವತ್ತಿನ ಒಂದು ಚಿಕ್ಕ ವ್ಲಾಗ್ ಅನ್ನು ಮುಗಿಸುವ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.